ಇವತ್ತಿನ ಅಧ್ಯಕ್ಷ ಚುನಾವಣೆಯಾದಂಥ ಇವತ್ತು ಪಟ್ಟಣ ಪಂಚಾಯತಿ ಹಟ್ಟಿ ಸುಮಾರು 8, ಸುಮಾರು ಒಂದು ಕನಿಷ್ಠ ಗ್ರಾಮ ಪಂಚಾಯತಿ ಇರ್ಬೋದು, ಮೊದಲು ಮಂಡಲ ಪಂಚಾಯತಿ ಇರ್ಬೋದು. ಇದಕ್ಕಿಂತ ಮುಂಚೆಗೆ ಮಂಡಲ ಪಂಚಾಯತಿ ಆಗಿದ್ಮೇಲೆ ನಮ್ಮೂರು ಇತಿಹಾಸ ಇರೋಂಥ ಮೊದಲೇ ಪಟ್ಟಣ ಪಂಚಾಯತಿ 1966ರಿಂದ 1978ರದ ಪಟ್ಟಣ ಪಂಚಾಯತಿ ಇರೋಂಥ ನಮ್ಮ ಇತಿಹಾಸ ಇರೋಂಥದ್ದು. ಇವತ್ತು ಜನಸಂಖ್ಯೆ ಆಧಾರ ಮೇಲೆ ಇವತ್ತು ನೋಟಿಫೈಡ್ ಏರಿಯಾ ಇರ್ಬೋದು, ಇವತ್ತು ಪಟ್ಟಣ ಪಂಚಾಯತಿ ಇರಬೇಕು. ಭಾಳ ದೊಡ್ಡ ಊರು ಇವತ್ತು. ಸುಮಾರು 30-35 ಸಾವಿರ ಜನಸಂಖ್ಯೆ ಇರೋಂಥ ಊರು. ಇವತ್ತು ಪಟ್ಟಣ ಪಂಚಾಯತಿಲಿ ಇವತ್ತು ನಮ್ಮ ತಮ್ಮರಾದಂಥ ಸಂಧಾನಿ ಇರಬೇಕು, ಅಧ್ಯಕ್ಷರಾದಂಥ ನಾನು ನನ್ನ ಪರವಾಗಿ, ನನ್ನ ಕುಟುಂಬ ಪರವಾಗಿ, ಅವರಿಗೆ ಪಕ್ಷದ ಪರವಾಗಿ ಅವ್ರಿಗೆ ವಂದನೆ ಹೇಳ್ತಾ ಇದ್ದೀನಿ. ಹಾಗೂ ನಮ್ಮ ಈ ಸಭೆಯಲ್ಲಿ ಭಾಗಿಯಾದಂಥ ನಮ್ಮ ನಾಯಕರಾದಂಥ ಸನ್ಮಾನ್ಯ DS Huligeri ಸಾಹೇಬರು ಬರಬೇಕಾಗಿತ್ತು. ಯಾವುದೋ ವಿಚಾರದ ಕಾರಣ ಅಂತ ಅವ್ರು ಯಾವುದೋ ಒಂದು ಕೆಲಸದಲ್ಲಿ ಇವತ್ತು ಭಾಗಿಯಾಗಿದ್ದಾರೆ. ನಮ್ಮ ಈ ಅಧ್ಯಕ್ಷ ಸ್ಥಾನ ನಮ್ಮ ಗೋವಿಂದ ನಾಯಕರಣ್ಣವರು ವಹಿಸಿ ಇವತ್ತು ಪಕ್ಷದಲ್ಲಿ ಇವತ್ತು ನಾಮಿನೇಷನ್ ಮಾಡಿ ಇವತ್ತು ನಮ್ಮ ತಮ್ಮವರು ಜೈಬಾರಿ ಆಗಿ ನಮಗೊಂದೊಂದು ಸಂತೋಷ ವಿಷಯ. ಯಾಕಂದರೆ ಇವತ್ತು ಸುಮಾರು ನಮ್ಮ ಪಕ್ಷದಲ್ಲಿ ಇವತ್ತು ಜಿಲ್ಲಾ ಪಂಚಾಯತಿ ಸದಸ್ಯತನಾಗಿ ಇವತ್ತು ನಮ್ಮ ಪಕ್ಷನ ಬಲಿಷ್ಠ ಪಡೆದು ಹಾಗೂ APMCಯನ್ನು ನಾಮ ನಿರ್ದೇಶಕರು ಮಾಡಿರ್ಬೋದು. ಆದರೆ 2018ರಲ್ಲಿ ನಮ್ಮದು ತಮ್ಮಂದೊಂದು ಅನಿವಾರ್ಯ ಪರಿಸ್ಥಿತಿ ಬಂತು. ಯಾಕಂದರೆ ನಮ್ಮ ಕುಟುಂಬದಲ್ಲಿ ನಾವು ನಮ್ಮ ಸ್ವಂತ ದೊಡ್ಡಪ್ಪ ಮಗ, ನಾವು ನಮ್ಮ ತಮ್ಮಲ್ಲಿ ಅದು ಏಕಾಏಕ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇಬ್ಬರೂ ಟಿಕೆಟ್ ಕೇಳಿದ್ದೀವಿ ಇಬ್ಬರು. ಆದರೆ ಪಕ್ಷ ಏನು ಮಾಡೈತಿ, ಒಂದೇ ಮನೆಗೆ ಮೂರು ಮೂರು ಕೊಡೋಕ್ಕಾಗಲ್ಲ. ಆದರೆ ಪಕ್ಷದಲ್ಲಿ ನಮ್ಮ ಕುಟುಂಬದಲ್ಲಿ 2 ಟಿಕೆಟ್ ಕೊಟ್ಟಿದ್ದಾರೆ ಅವರು. ಮೂರನೇ ಪಕ್ಷಕ್ಕೆ ಮತ್ತೆ ಟಿಕೆಟ್ ಕೊಡ್ಬೇಕಾದ್ರೆ ಬೇರೆ ವಾರ್ಡಲ್ಲಿ ಬೇಕಾದ್ರೆ ಕೊಡ್ಬೋದು, ಎಲ್ಲರಿಗೂ ಸದಸ್ಯ ಮಾಡಬೇಕು, ನಿಮಗಾದಂಥ ಮಾಡೋಕ್ಕೆ ಬರಲ್ಲ ಅಂತೇಳಿ ಅವತ್ತು ದಿನ ನಾವು ಅಪ್ಲೈ ಮಾಡಿದ್ದೀವಿ. ಅವತ್ತು ಪಕ್ಷದಲ್ಲಿ ಅವತ್ತು ಸನ್ಮಾನ ಇದಾಗಲಿಲ್ಲ. ಹುಲಿಗೇರಿ ಸಾಹೇಬರು ಬೊಬ್ಬನಗೌಡರು ಮೊದಲು ಅಧ್ಯಕ್ಷರಿರೋಂಥ ಕಾರಣದಲ್ಲಿ ಶರಣಪ್ಪ ಮೇಟಿಯವರು ಇದ್ದರು ನಮ್ಮ ಪಕ್ಷ ಚುನಾವಣೆಯಲ್ಲಿ. ಮಂಡ್ಯ ಕಾಂಗ್ರೆಸ್ ನಿಂತ ಮೇಲೆ ಇವತ್ತು ಅವರು ಆಯ್ಕೆ ಆಗಿದ ಮೇಲೆ ಅವತ್ತು ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಹೋಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅವತ್ತು ದಿನ ಶರಣಪ್ಪ ಮೇಟಿ ಇರ್ಬೋದು, ಅವತ್ತು ಸದಸ್ಯತನ ತಗೊಂಡು ನಂದು ಒಂದು ನಮ್ಮ ತಮ್ಮಗೆ ಮೊದಲೇ ಹೇಳಿದ್ದೀನಿ, ಸದಸ್ಯತನ ತಗೊಂಡು ಧ್ವಜವನ್ನು ಹಿಡಿದು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಯಾಗಿ ಎಲ್ಲ ಪತ್ರಿಕೆ ಘೋಷಣೆ ಮಾಡಿ ಇವತ್ತು ಪಕ್ಷದ ಪರವಾಗಿ ನಮ್ಮ ತಮ್ಮವ್ರು ಇರ್ಬೋದು, ನಾವು ಇರ್ಬೋದು, ನಮ್ಮ ಕುಟುಂಬ ಇರ್ಬೋದು, ಯಾವತ್ತಿಗೆ ಪಕ್ಷದ ಜೊತೆಗೆ ಅಲ್ಪ ಸ್ವಲ್ಪ ನಮ್ಮ ಕೈಲಿ ಆದಷ್ಟು ನಾವು ಪಕ್ಷಕ್ಕೆ ಶ್ರಮವನ್ನು ಪಟ್ಟು ಸೇವೆಯನ್ನು ಸಲ್ಲಿಸಿ ಪಕ್ಷಕ್ಕೆ ಪ್ರಾಮಾಣಿಕವಾಗಿ ನಾವು ಎಲ್ಲರೂ ಕೆಲಸ ಮಾಡ್ತಿದ್ದೀವಿ. ವಿಶೇಷ ಇವತ್ತು ನಮ್ಮ ತಮ್ಮನ ಬಗ್ಗೆ ಹೇಳ್ಬೇಕಪ್ಪ ಅಂದರೆ ಅವರು ಒಂದು ಸಣ್ಣ ಬಾಲಜೀವಿಲಿಂದ ನೋಡ್ತಿರ್ಬೇಕು. ಯಾಕಂದ್ರೆ ಅವ್ರಿಗೆ ಯಾಕಂದ್ರೆ ಎಲ್ಲ ಇಲ್ಲೇ ಹುಟ್ಟು ಇಲ್ಲೇ ಬೆಳೆದು ಇಲ್ಲೇ ಓದಂಥ ವ್ಯಕ್ತಿ, ಇಲ್ಲಿ ಬೇರೆ ಕಡೆ ಇಲ್ಲೇ ಇರೋದಕ್ಕಿಂತ ಅವನು ಒಬ್ಬರು ಡಬಲ್ ಡಿಗ್ರಿ ಆಗಿ BBM ಆಗಿ ಮುಗಿಸ್ಕೊಂಡು ಮತ್ತು MBA ಮುಗಿಸ್ಕೊಂಡು ಜೊತೆಯಲ್ಲಿ ಮೊದಲೇ ಇದು ಮೊದಲೇ ಸಲ 2018ರಲ್ಲಿ ಮೊದಲೇ ಸದಸ್ಯನಾಗಿ 4 ವರ್ಷ ಸದಸ್ಯನಾಗಿ ಇವತ್ತು ನಮಗೆಲ್ಲ ಭಾಳ ಸಂತೋಷ ವಿಷಯ. ಯಾಕಂದರೆ ತಮ್ಮೆಲ್ಲ ಆಶೀರ್ವಾದ ನಮ್ಮ ಇರೋಂಥ ನಮ್ಮ ಎಲ್ಲ ಸದಸ್ಯರು ಇವತ್ತು ನಮ್ಮ ಜೊತೆಗಿರೋಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರಾದಂಥ ನಮ್ಮ ಜೊತೆಗಿರೋರು ವಿಶೇಷ ನಮ್ಮ ರಂಗನಾಥ್ ಅವರು ಇರ್ಬೋದು, ಸೀನಿಯರ್ ಸದಸ್ಯರು. ಯಾಕಂದರೆ ಅವರು 4 ಬಾರಿ ಗೆದ್ದಂಥ, ಯಾಕಂದರೆ ಎಲ್ಲಕ್ಕಿಂತ ಸೀನಿಯರ್ ನನ್ನ ಅನಿಸಿ ಮಟ್ಟಿಗೆ 13 ಜನರಲ್ಲಿ ಏಕೈಕ ಸೀನಿಯರ್ ರಂಗನಾಥ್ ಅವರು. ಯಾಕಂದ್ರೆ ನಾವು ರಂಗನಾಥ್ ಅವರಿಗೆ ನಾವು ಅವಕಾಶ ಕೊಟ್ಟಿದ್ದೀವಿ. ಏನಂತ ರಂಗನಾಥ್ ಅಣ್ಣ, ನಾವು ಯಾವತ್ತಿಗೆ ನೋಡಿದ್ರೆ ನನಗಿಂತ ಮುಂಚೆ ನೀನು ರಾಜಕಾರಣ, ಇವತ್ತು ನಾನು 43 ವಯಸ್ಸು, ನೀನು 42 ವಯಸ್ಸು, ನೀನು 20 ವರ್ಷ ರಾಜಕಾರಣದಲ್ಲಿ ಬಂದಂಥ ವ್ಯಕ್ತಿ. ನೀನು ಇವತ್ತಿಗೆ ನೀನು ಅಧ್ಯಕ್ಷ ಸ್ಥಾನಕ್ಕೆ ನೀನು ಏನು ಇದು ಗೊತ್ತಿಲ್ಲ ನೀನು, ಯಾಕಂದ್ರೆ ನೀನು ಇವತ್ತು ರಿಸರ್ವೇಷನ್ದಲ್ಲಿ ನೀನು ಆಗ್ತೀನಿ ಅಂತಿದ್ದು. ಇವತ್ತಾದರೆ ಬದಲೇ ಆಗಿ ನಮ್ಮ ಎಲ್ಲ ಸದಸ್ಯರು ಬಾಬು ಅಣ್ಣವ್ರು ಆಗಿರ್ಬೇಕು, ಬಾಬು ಅಣ್ಣವ್ರನ್ನು ಅದೇ ಹೇಳಿದ್ರು, ನಾವು ಅದೇ ಹೇಳಿದ್ವಿ. ಇನ್ನೊಬ್ಬರು ಎಲ್ಲರೂ ನಮ್ಮ ಅಭಿಪ್ರಾಯ ಕೇಳಿದ ಮೇಲೆ ಊರಲ್ಲಿ ಕುಂತು ಒಂದು 10 ಮಂದಿ ಚರ್ಚೆ ಮಾಡಿ ಮನುಗಳು ಲಿಂಗಪ್ಪಣ್ಣವ್ರು ಆಗಿರ್ಬೇಕು, ಮತ್ತು ಹಾಗೂ ನಮ್ಮ ಜೊತೆಗಿರೋಂಥವ್ರು ನಮ್ಮ ಗುಂಡಪ್ಪಣ್ಣವ್ರು ಇರ್ಬೇಕು, ಅವರು ಹೆಣ್ಮಕ್ಳು ಅದೇ ಅಂದ್ರೆ ಇಲ್ಲರೆ ಮೊದಲಾಗಿ ಸದಸ್ಯನ ನಮ್ಮ ಪಕ್ಷದಲ್ಲಿ ನಮಗೆ ಬೆಂಬಲ ಮಾಡಿ ನಮ್ಮ ಪಕ್ಷದಲ್ಲಿ ಗೆಲ್ಲಿಸ್ಬೇಕು, ಯಾರೇ ಇರಲಿ ಪಕ್ಷದಲ್ಲಿ ಆಯ್ಕೆ ಮಾಡ್ಬೇಕು, ಗೆದ್ದಂಥವ್ರಿಗೆ ಆಯ್ಕೆ ಮಾಡ್ಬೇಕಂತ ಹೇಳಿದ್ರು. ಗೆದ್ದಂಥ ಆಯ್ಕೆ ಮಾಡಿದ ಮೇಲೆ ಅವ್ರು ಏನಂದ್ರು, ನಲ್ಲ ನಮ್ಮ ರಿಸರ್ವೇಷನ್ ಇಲ್ಲ, ST reservation ಇದ್ದರೆ ನಾನು ಏನಾದ್ರು ಸ್ಪರ್ಧೆ ಮಾಡಿ ನಿಮ್ಮ ಆಶೀರ್ವಾದ ತೊಗೊತಿದ್ದೆ, SC reservation ಆದರೆ ನಾನು ಗುಂಡಪ್ಪ ನಮ್ಮ ಹೆಣ್ಮಕ್ಳಿಗೆ ಅದು ಏನು ಮಾಡ್ಕೊಂತಿದ್ದೆ. ಇವರು ನಮ್ಮ ಮನುಗಳು, ಇವರು ನಮ್ಮ ಇವರು ಬಾಬಣ್ಣವರು ಅವರು ಒಂದು ವಿಶೇಷ ಮಾತಿದೆ. ಯಾಕಂದರೆ ನಮ್ಮ ಸಮಾಜಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಯಾಕೆ ಪಕ್ಷದ ಎಲ್ಲ ಸಮಾಜದವರಿಗೆ ಒಂದು ಅಲ್ಪಸಂಖ್ಯಾತರಿಗೆ ಒಂದು ಮಾಡ್ಬೇಕಂತ. ಯಾಕಂದರೆ ನಾವು ಅವ್ರ ರಿಸರ್ವೇಷನ್ದಲ್ಲಿ ಬೇಡ ಅಂದಿರ್ಕು ಇವರು ನಮ್ಮ ಸಮಾಜಕ್ಕೆ ಕೊಟ್ಟಿರ್ಬೋದು. ಈಗ ಅನಿವಾರ್ಯ ಇಲ್ಲ, ಇವರೆಲ್ಲರೂ ಕೂಡಿ ಇಲ್ಲ ನಮ್ಮ ಅಭಿಪ್ರಾಯ ಕೇಳ್ಕೊಂಡು ಮತ್ತು ನಾವೆಲ್ಲರೂ ಕೂಡಿ ನಿಮ್ಮ ಜೊತೆಗಿದ್ದು ಸನ್ಮಾನ್ಯ DS Hulageri ಸಾಹೇಬ್ರ ಜೊತೆಗೆ ಮನವೊಲಿಸಿ, ನಮ್ಮ ಅಧ್ಯಕ್ಷರು ಗೋವಿಂದ ನಾಯಕ್ರಿಗೆ ಮನವೊಲಿಸಿ, ತಾವು ಸದಸ್ಯತನದಿರಿ, ತಾವು ಇಂಡಿಪೆಂಡೆಂಟ್ ಅಂತ ಯಾವತ್ತಿಗೆ ನಾವು ಅನಿಸ್ಲಿಲ್ಲ. ನಮ್ಮ ಪಕ್ಷದವ್ರಿಗೆ ನೀವು ಪಕ್ಷದಲ್ಲಿ ಸೇರ್ಪಡೆಯಾಗಿ ಇವತ್ತು ಘಂಟಾಘೋಷನಾಗಿ ಪಕ್ಷಕ್ಕೆ ದುಡಿತಿದ್ರಿ. ನಾವು ಪಕ್ಷದಲ್ಲಿ ಮಾಡ್ಕೊಂಡು ಎಲ್ಲರೂ ಕೂಡಿ ಒಂದು ಮನವಿ ಮಾಡ್ಕೊಂಡು ಎಲ್ಲರೂ ನಮ್ಮ ಆದಂಥ ಮತ್ತು ಈ ಮೊದಲು ಸದಸ್ಯರಂಥವ್ರು ಮತ್ತು ಇಬ್ಬರು ಸದಸ್ಯರನ್ನು ಕಡಿಮೆ ಆಗಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು. ನಮ್ಮ ಪೆಟ್ರೋಲ್ ಪಂಪ್ ಬಾಬಾನವ್ರ ತಾಯಿ ಇರ್ಬೋದು, ಹಾಗೂ ಮತ್ತು ನಮ್ಮ ಶ್ರೀನಿವಾಸ ಮಾಜಿ ಅಧ್ಯಕ್ಷರು, ಅವರು ಪಾಪ ಒಳ್ಳೆಯ ಒಂದು ಕೆಲಸಗಾರ. ಯಾಕಂದ್ರೆ ಅವರು ಭಾಳ ದಿನದಿಂದ ನೋಡ್ಕೊಂಬಂದ, ಅವರು ಪಾಪ ಮಾಜಿ ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡಿದಂಥ ವ್ಯಕ್ತಿ. ಅವರಿಬ್ಬರು ಕಾರಣ ಇರೋಂಥ ಪಕ್ಷದಲ್ಲಿ ಅನಿವಾರ್ಯ ಇಲ್ಲ. ಯಾಕಂದರೆ ಇವತ್ತು ಕನಿಷ್ಠ 6 ಸದಸ್ಯರಿದ್ದಾರೆ. 6 ಸದಸ್ಯರು ಅಂದರೆ ನಾವು ಸಪೋರ್ಟ್ ಇಂಡಿಪೆಂಡೆಂಟ್ದವರು ತೊಗೋಬೋದು ಒಂದು, ಇನ್ನು ಇರೋಂಥ 3 ಸದಸ್ಯರಾದ JDS ಅನಿವಾರ್ಯ ನಮ್ಗೆ ಬೇರೆ ಕಡೆ ಮತ್ತು BJP ತೊಗೊಳಕ್ಕೆ ಬರೋಲ್ಲ ನಮಗೆ. ಯಾಕಂದರೆ ಈಗ ಪಕ್ಷದವ್ರು ಇಂಡಿಪೆಂಡೆಂಟ್ ಬಂದು ಕೇಳಿದವ್ರಿಂದ ಇಲ್ಲ, ನಾವು ನಮಗಾದಂಥ ಒಂದು ಅವಕಾಶ ಸಿಕ್ಕಿದೆ. ಯಾಕಂದರೆ ಉಪಾಧ್ಯಕ್ಷನ ಅವರಿಗೆ ಒಂದು ಅವಕಾಶ ಸಿಕ್ಕಿದೆ. ನಮ್ಮಲ್ಲಿ ಕ್ಯಾಂಡಿಡೇಟೇ ಇಲ್ಲ ನಾಮಿನೇಷನ್ ಮಾಡ್ಬೇಕಂದ್ರೆ.
ಒಂದು ಉಪಾಧ್ಯಕ್ಷ ಇದಾಗಿದೆ, ನಾವು ನಿಮ್ಮ ಬೆಂಬಲಿಸ್ತೀವಿ ಅಂತೇಳಿ ಅವ್ರು ಸತಾಸತಿ ಯಾವುದು ವಿಚಾರ, ಯಾವುದು ಆಶೆ, ಯಾವುದು ಮಾಡೋದು ನಮಗೆ ಮಾಡಿದಂಥ ಅವರಿಗೆಲ್ಲ ಭಾಳ ಭಾಳ ತುಂಬ ಧನ್ಯವಾದ ಹೇಳ್ತೀನಿ ನಮ್ಮ ಕುಟುಂಬದಿಂದ. ಹಾಗೆ ಹೆಂಗೆ ಸದಾ ಯಾವತ್ತಿಗೆ ನಮ್ಮ ಪಕ್ಷದಲ್ಲಿ ಇವತ್ತು ನಮಗೆ ಭಾಳಷ್ಟು ಅವಕಾಶ ಮಾಡಿಕೊಂಡ್ರೆ ನಾನು ನಮ್ಮ ತಮ್ಮಗೆ ಒಂದೇ ಮನವಿ ಮಾಡಿರ್ತೀನಿ. ಯಾಕಂದರೆ ನಂದು ಒಂದು ಮನವಿ, ಯಾಕಂದ್ರೆ ನಿಮ್ಮ ಮುಂದೆ ಎಲ್ಲರಿಗೂ ಒಂದು ಮಾತು ಹೇಳ್ಬೇಕಂದ್ರೆ ಇವತ್ತು ನಮ್ಮ ದೊಡ್ಡಪ್ಪನವರು ಜಾಫರ್ ಸಾಬ್ ಆಗಿರ್ಬೇಕು, ಅವರು ಕಮ್ಯುನಿಸ್ಟ್ ಪಕ್ಷದಿಂದ ಬಂದಂಥವ್ರು. ಯಾಕಂದ್ರೆ ಸುಮಾರು ಅವರು 3 ಸಲ 4 ಸಲ ಆಯ್ಕೆ ಆದಂಥ ನಿಮಗೆಲ್ಲ ಗುರುತಿದೆ. ಇನ್ನೊಬ್ಬರು ನಮ್ಮ ದೊಡ್ಡಪ್ಪ ಮಗರು ಸುಮಾರು ಅವ್ರು 4 ವರ್ಷ, ಯಾಕಂದ್ರೆ ನಾವು ರಾಜಕಾರಣದಾಗ ಇದ್ದಂಥವ್ರಲ್ಲ. ಯಾಕಂದ್ರೆ ನಮ್ಮ ದೊಡ್ಡಪ್ಪನವ್ರ ಮನೆತನ ದೊಡ್ಡಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇರ್ಬೋದು, ತಾಲೂಕು ಪಂಚಾಯತ್. ಈಗ ನಮ್ಮದು ಏನೋ ಒಂದು 10 ವರ್ಷದಿಂದ 12 ವರ್ಷದಿಂದ ನಾವು ಸತತ ಸಣ್ಣ ಸೇವೆ ಸಲ್ಲಿಸ್ತಾ ಇದ್ದೀವಿ. ನಮ್ಮ ತಾಯಿಯಂತ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿರ್ಬೇಕು, ನಾನಾದಂಥ APMC ಇರ್ಬೋದು, ಮತ್ತು ನಮ್ಮ ಕೈಲಿ ಆದಷ್ಟು ಮಾಡ್ಬೇಕು. ನಂದು ಒಂದೇ, ನಾನು ನಿಮ್ಮಲ್ಲಿ ಪ್ರಮಾಣ ಮಾಡ್ತೀನಿ, ಇವತ್ತು ಊರಿಗೆ ಯಾವುದೋ ಅಭಿವೃದ್ಧಿ ವಿಚಾರದಾಗ ಇವತ್ತು ಪಕ್ಷ ಪ್ರೀತಿ ಯಾವುದೋ ವಿಚಾರನೇ ಇಲ್ಲ. ನಮ್ಮ ತಮಗೆ ಅದೇ ಮಾತಾಡಿದ್ದೀನಿ ಇವತ್ತು ಕುಂದ್ರಾಕಿನ ಮುಂಚೆಗೆ ನಿಮ್ಮ ಮುಂದನ್ನು ಪತ್ರಿಕೆಯಲ್ಲಿ ಅದೇ ಹೇಳ್ತೀನಿ, ಎಲ್ಲರಿಗೂ ತೊಗೊಂಡು ಎಲ್ಲ ಸದಸ್ಯರಿಗೆ ಗೌರವಿಸಿ, ಎಲ್ಲ ಇವತ್ತು ಯಾರೇ ಇರ್ಬೋದು, ಇವತ್ತು ಊರಿನ ಜನರಿಗೆ ಇವತ್ತು ಎಲ್ಲ ಸಂಘಟನೆದವರಿಗೆ ಗೌರವಿಸಿ, ಇವತ್ತು ಆ ಗೌರವಕ್ಕೆ ನಮ್ಮ ಧಕ್ಕೆ ಬರ್ಲಾರಂಗೆ ನಡ್ಕೊಂಡು ಹೋಗ್ಬೇಕಂತ ನಾನು ಹೇಳಿದ್ದೀನಿ ಅಂತ ನನ್ನೊಂದು ವಿಚಾರಗಳನ್ನು ಹೇಳಿದ್ದೀನಿ. ಯಾಕಂದರೆ ಗೌರವ ಭಾಳ ದೊಡ್ಡದು. ಇವತ್ತು ವಿಚಾರ ಅಂತ ನಮ್ಗೆ ಸಿದ್ದಂಥ ದೇವರು ಒಂದು ಯಾವುದೋ ಇವತ್ತು ಉದ್ಯೋಗದಲ್ಲಿರ್ಬೋದು, ಯಾವುದಿರ್ಬೇಕು, ನಮ್ಗೆ ಯಾವುದೇ ವಿಚಾರದಾಗ ಆಶಿ ಪಾಶಿ ಮಾಡೋರಲ್ಲ. ಆ ವಿಚಾರಕ್ಕೆ ಮುಂದಿನ ದಿನದಲ್ಲಿ ತಮ್ಮದು ಎಲ್ಲರೂ ಸಹಕಾರ ಇರಲಿ. ಇವತ್ತು ಇಡೀ ಗ್ರಾಮದವ್ರು ಇರ್ಬೋದು, ಸುತ್ತಮುತ್ತ ಗ್ರಾಮದವ್ರು ಇರ್ಬೋದು, ಯಾವುದೋ ಡೆವಲಪ್ಮೆಂಟ್ ವಿಷಯದಲ್ಲಿ, ಯಾಕಂದರೆ ಇವತ್ತು ಡೆವಲಪ್ಮೆಂಟ್ ವಿಷಯದಲ್ಲಿ ನಮ್ಮ ಮನಗೂಳಿ ಲಿಂಗಪ್ಪಣ್ಣವರು ಇದ್ದರು, ಇದಕ್ಕೆ ಮುಂಚೆ ಶಂಕರಗೌಡರವ್ರ ಮಗಳು ಜೇರಬಂಡಿಯವ್ರ ಮಿಸ್ಸಸ್ಸು ಇದ್ದರು, ಇಬ್ಬರು ನಮ್ಮ ಪಕ್ಷದವ್ರು. ಮೂರನೇ ಅವಕಾಶನೂ ನಮ್ಮ ಪಕ್ಷಕ್ಕೆ ಸಿಕ್ಕಿದೆ. ಯಾಕಂದರೆ ಇವತ್ತು 3 ಸಲ ಅವಕಾಶ ಮಾಡಿದ್ದಾರೆ. ಯಾಕಂದರೆ ಅನಿವಾರ್ಯ ಇಲ್ಲ. ಯಾಕಂದರೆ ಈಗ ಆದಷ್ಟು ಅಲ್ಪ ಸ್ವಲ್ಪ ಲಾಸ್ಟ್ ಟೈಮ್ ಕೆಲಸ ಆದಂಥ ಗ್ರಾಮ ಪಂಚಾಯತಿಯಲ್ಲಿ ಯಾವತ್ತಿಗೆ ಆಗ್ಲಾರ ಕೆಲಸ DS ಹುಲಿಯವರು ಸುಮಾರು ಏನಿಲ್ಲಪ್ಪ ಅಂದರೆ 7ರಿಂದ 8 ಕೋಟಿ ರೂಪಾಯಿ ಕೊಟ್ಟಿದ್ದಂಥ ಇತಿಹಾಸ ಇದೆ. ಅದರಲ್ಲಿ ಯಾವುದಿಲ್ಲ. ನನಗೆ DS ಹುಲಿಗೇರಿಗೆ ಭಾಳಷ್ಟು ವ್ಯತ್ಯಾಸಗಳು ಅಭಿವೃದ್ಧಿ ವಿಚಾರದಲ್ಲಿ ನಾನು ಅವ್ರಿಗೆ ಕ್ಷಮೆ ಇದೆ, ಅದ್ರಾಗೇನು ವಿಚಾರ ಇಲ್ಲ. ಅವ್ರ ಬಗ್ಗೆ ನಾನು ಯಾವತ್ತಿಗೆ ಚರಣಾಗಿರ್ತೀನಿ. ಯಾಕಂದರೆ ಇವತ್ತು 8 ಕೋಟಿ ರೂಪಾಯಿ ಅವ್ರು ಕೊಟ್ಟಿದ್ದಾರೆ ನಮ್ಮೂರಿಗೆ, ಬಟ್ ನನ್ನ ವ್ಯಕ್ತಿಗೆ ಏನೇ ಇರ್ಬೋದು, ಅದೇ ವಿಚಾರಗಳು ಬೇರೆ. ಈಗ ಮುಂದಿನಲ್ಲಿ ಇವತ್ತು ನಮ್ಮದಾದಂಥ ಒಂದು ಪಕ್ಷದಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೇಕು ಮುಖ್ಯಮಂತ್ರಿ, ಅವರು ಸಹ ಇವತ್ತು ಬಹಳಷ್ಟು 5 ಗ್ಯಾರಂಟಿ ಕಾರ್ಡ್ಗಳು ನೋಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೆ ನಮ್ಮ ಊರಿಲ್ಲ, ಇಡೀ ನಮ್ಮ ಜಿಲ್ಲೆಯಲ್ಲಿ, ಇಡೀ ರಾಜ್ಯಕ್ಕೆ ಮುಟ್ತಾ ಇದೆ, ಪ್ರಮಾಣಕ್ಕೆ ಬಿಡ್ತಾ ಇದೆ. ಮುಂದಿನಲ್ಲಿ ಗ್ಯಾರಂಟಿ ಕಾರ್ಡಲ್ಲಿ ಇವತ್ತು ಸಾಕಷ್ಟು ಸ್ಕೀಮ್ಗಳು ಮತ್ತು ಬೇರೆ ಬೇರೆ ವಾರ್ಡಲ್ಲಿ ಇವತ್ತು ಸಚಿವರಾದಂಥ ರಹೀಮ್ ಖಾನ್ ಸಾಹೇಬ್ರ ಜೊತೆಗೆ ಎಲ್ಲರೂ ಕುಂತು ಇದಕ್ಕಿಂತ ಮುಂಚೆಗೆ ಈಗ ಒಂದು ಸಲ ಭೇಟಿನೇ ಆಗಿ ಬಂದರು ನಮ್ಮ ಅಧ್ಯಕ್ಷರು. ಇದ್ರಾಗ ನಮ್ಮ ಇವರು ಮನಗೂಳಿ ಮಿಸ್ಸಸ್, ಮನಗೂಳಿ ಮೇಡಮ್ ಅವ್ರ ಮಿಸ್ಸಸ್ ಇದ್ದಾಗ ಈಗ ಅವರು ಹೇಳಿದ್ದಾರೆ. ಯಾಕಂದರೆ ಇವತ್ತು ಹಟ್ಟಿಗೋಲ್ಡ್ ಇರ್ಬೇಕು, ಇವತ್ತು CSR fund ಇರ್ಬೇಕು, ಎಲ್ಲರೂ ಕೂಡಿ ತಮ್ಮೆಲ್ಲರ ಆಶೀರ್ವಾದದಿಂದ ಏನು ಅಲ್ಪ ಸ್ವಲ್ಪ ಎಲ್ಲ ಕೂಡಿ ಡೆವಲಪ್ಮೆಂಟ್ ವಿಚಾರದಲ್ಲಿ ನೀವೆಲ್ಲ ಸಲಹೆ ಕೊಡಿರಿ, ಯಾವುದು ವಿಚಾರ ಇತ್ತಪ್ಪ ಡೆವಲಪ್ಮೆಂಟ್ ಮಾಡೋಣ ಅಂತ ನನ್ನೊಂದು ವಿಚಾರ ಅಷ್ಟೇ. ಅದಕ್ಕೆ ನಾನೊಂದೆರಡು ಮಾತಾಡಿ ನಾನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.